ಅಂತ ಇದೆ. ಇಲ್ಲೊಂದು ದೆವ್ವ ನೈಟ್ ಟೈಮಲ್ಲಿ ಜೋಕಾಲಿ ಆಡ್ತಾ ಇದೆ. ಗೌರ್ಮೆಂಟ್ ಬಸ್ ಬಂತು.
ಗೌರ್ಮೆಂಟ್ ಬಸ್ಸಲ್ಲಿ ಹುಡುಗಿರವರೇ, ಬನ್ನಿ ಬ್ರೋ, ಒಂದು ಮೀಟ್ ಹಾಕೊಂಬರೋಣ.
ಮುನ್ನೂರು ರೂಪಾಯಿ ಹಿಡ್ಕೊಂಡು ಇವನು.
ನೀನು ಫಸ್ಟ್ ಬ್ಯಾಂಕ್ ಹತ್ರಕ್ಕೆ ಹೋಗಿ ಮುನ್ನೂರು ರೂಪಾಯಿ ಡ್ರಾ ಮಾಡಿಸ್ಕೊಂಡು ಮೂವತ್ ಕೆಜಿ ಮಟನ್.
ಟ್ರಿಪ್ ಹೋಗ್ಬೇಕಾದ್ರೆ ಬೆಕ್ಕು ಅಡ್ಡ ಬಂದ್ಬಿಡ್ತು ಫ್ರೆಂಡ್ಸ್. ವಾಪಸ್ ಬಂದು ಬಲ್ಗಡೆ ಹೋಯ್ತ್ಕೊಡು. ಸೊ ಪುನೀತ್ ಅವ್ರ ನಾಯಿ.
ಒಂದು ಹಾಯಿ ಇಲ್ಲ, ಒಂದು ಬಾಯಿ.
ಗಾಡಿ ಅರ್ಧ ಇಂಚ್ ಕೆಳಗಡೆ ಹೊಂಟೋಯ್ತು.
ಹೊಟ್ಟೆ ಉರಿ ಬಿದ್ರೆ ಏನ್ ಪ್ರಯೋಜನ? ಏನ್ ಪ್ರಯೋಜನ?
ಹಲೋ, ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ದೀರಾ?
ನಿನ್ನೆ ತನಕ ಎಲ್ಲೋಗಿದ್ದೆ, ಕಾಣದಂತೆ ನೀನೆಲ್ಲಿದ್ದೆ ಮಾವನ ಮಗನೇ ನನ್ನ ಮಾವ.
Welcome back to my YouTube channel Ashu on R one five Kannada.
ಬರ್ತಾ ಇದ್ದೀನಿ.
ಟ್ರಿಪ್ ಹೋಗೋಣ ಶಿವಮೊಗ್ಗಕ್ಕೆ ಅಂತ ರೆಡಿಯಾಗಿ ಬಂದ್ಬಿಟ್ಟು ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ ದಾಬಸ್ಪೇಟೆಯಲ್ಲಿ, ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗೋಣ ಅಂತ ಬಂದರೆ ಪೆಟ್ಟಿ ಮಗ ಫೋನ್ ಎತ್ತುತ್ತಾ ಇಲ್ಲ. ಏನು ಮಾಡೋದಂತ ಗೊತ್ತಾಯ್ತಾ ಇಲ್ಲ. ಇಲ್ಲೇ ರೋಡಲ್ಲಿ ಹಿಂಗೆ ಹೋದ್ರೆ ನಂದಿ ಹಿಲ್ಸು.
ಹಿಂಗೇ ಹೋದ್ರೆ ಕೈ ನೋವು ಬರ್ತದೆ. ಕೈ ಕೆಳಗಡೆ.
ಈಗ ನಮ್ಗೆ ಉಳ್ದಿರೋ ಒಂದೇ ಒಂದು ಪ್ರಶ್ನೆ ಅಂದರೆ, ನಮ್ಮ ಫ್ರೆಂಡು ಬರ್ತಾನ ಬರಲ್ವಾ, ಫೋನ್ ಮಾಡ್ತಾನ, ಫೋನ್ ಪಿಕ್ ಮಾಡ್ತಾನ, ಒಂದು ಗೊತ್ತಿಲ್ಲ. ಅವನಿಗೋಸ್ಕರ ನಾನು ಇಲ್ಲಿ ರೋಡ್ ಸೈಡಲ್ಲಿ ಗಾಡಿ ಹಾಕ್ಬಿಟ್ಟು ನಾಯಿ ಕಾಯ್ದಂಗೆ ಕಾಯ್ತಾ ಇದೀನಿ ಅವಾಗಿಂದ. ಅವನು ಅವಾಗ ಬರ್ತಾನೆ ಇವಾಗ ಬರ್ತಾನೆ ಅಂತ. ಮನೆಗೆ ಹೋಗೋಣ ಅಂದರೆ ಮನೆನೂ ಎಲ್ಲೂ ನೋಡಿಲ್ಲ ನಾನು. ಅವನ ಹೆಸರು ಬಂದ್ಬಿಟ್ಟು ಸೈಕೋ ಶಶಿ ಅಂತ. ಯಾವುದೋ ಬೈಕ್ ಬರ್ತಾ ಇದೆ.
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಶಿವಮೊಗ್ಗದಲ್ಲಿ ನಮ್ಮ ಫ್ರೆಂಡು ಗೃಹ ಪ್ರವೇಶ ಇದೆ ಮನೆದು. ಹಂಗೆ ಮುಗಿಸ್ಕೊಂಡು ಮಳೆಗಾಲ ಒಳ್ಳೆ ಟ್ರಿಪ್ ಆಗುತ್ತೆ ಅಂತ ಬಂದರೆ ನಮ್ಮ ಫ್ರೆಂಡು ಬಂದಿಲ್ಲ ಇಲ್ಲಿ. ಹಿಂಗೆ ಹೋದರೆ ನಂದಿ ಹಿಲ್ಸ್ಗೆ ಹೋಗ್ಬಿಡ್ತೀವಿ. ಒಬ್ಬನೇ ನಂದಿ ಹಿಲ್ಸ್ಗೆ ಹೋಗಿ ಏನು ಮಾಡಲಿ? ಡ್ರೈವ್ ಆನ್ ಸೇಫರ್ ಸ್ಪೀಡ್. ನಮ್ಮ ಫ್ರೆಂಡ್ ನನ್ನ ಮಗ ಬರಲಿಲ್ಲ. ಒಂದು ಟ್ರಾವೆಲ್ ಬ್ಲಾಗು. ನಾವು ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ತೀವಿ, ಅಲ್ಲಿಂದ ನಮ್ಮ ಫ್ರೆಂಡು ಮನೆಗೆ ಹೋಗ್ತೀವಿ, ಅಲ್ಲಿಂದ ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ಜೊತೆ ನಿಮ್ಗೆ ಹೆಂಗೆ ಗೊತ್ತಿಲ್ವೋ ನನಗೂ ಹಂಗೆ ಗೊತ್ತಿಲ್ಲ. ಬನ್ನಿ ಹೋಗ್ತಾ ಇಬ್ಬರಿಗೂ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ. ಬೈಕ್ ಒಂದು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಶಿವಮೊಗ್ಗ ಹೋಗಿ ಬಂದ್ಬಿಟ್ಟು ಆಮೇಲೆ ರಿವ್ಯೂ ಮಾಡೋದು. ಮೋಟೋ ವ್ಲಾಗ್ ಸೆಟಪ್ ಬೇರೆ ಮಾಡ್ಕೊಂಡಿದ್ದೆ, ಹೆವಿ ನಾಯ್ಸು ಮಾಡೋಕ್ಕಾಯ್ತಾ ಇಲ್ಲ, ಅದಕ್ಕೆ ಸುಮ್ಮನಾಗಿದ್ದೀನಿ. ಇದೇ ರೋಡಲ್ಲಿ ಕೆಲ್ಸಕ್ಕೆ ಹೋಗಿ ಬರ್ತಾ ಇದ್ದೆ, ಇವಾಗ ಅದೇ ನೆನಪಾಗ್ತಾ ಇದೆ. ಬೆಳಗ್ಗೆ ಎಂಟು ಎಂಟು ಗಂಟೆಗೆ ಹೋದರೆ ಸಾಯಂಕಾಲ ಐದು ಗಂಟೆಗೆ ಆಚೆ ಬರೀವು.
ಆ ಜೀವನ ಬೇಡ ಅಂತ
ಏನ್ ನಡೀತು ಅಂತ ಹೇಳಿದ್ರೆ ನಿಮ್ ಸಾಹೇಬ್ರು ಹಂಗೆ ಕಣ್ಣಲ್ಲಿ ನೀರ್ ಹಾಕೊಂಡ್ಬಿಟ್ಟಿರೋರು.
ಬಾಬಾ, ಈ ತರ ಕಣ್ಣೀರ್ ಕತೆ ಸಾಹೇಬ್ರು ಬೇಜಾನ್ ಕೇಳೋರೆ.
ಏನೋ ಮಾಡಿ ದಬಾಕ್ಬಿಡೋಣ ಅಂತ ಎಂ ಬಿ ಎಗೆ ಸೇರ್ಕೊಂಡಿದ್ದೀನಿ. ನೋಡೋಣ ಲೈಫು ಹೆಂಗೆ ಹೆಂಗೆ ಹೋಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ಸ್ಲೋಲ್ಲಿ ಏನೇನೋ ಮಾಡ್ತಾ ಇದ್ದೀನಿ. ನಮ್ಮ ಫ್ರೆಂಡಿಗೆ ಫೋನ್ ಮಾಡ್ಬಿಟ್ಟು ನನ್ನ ಮಗನ ಎತ್ತಾಕೊಂಡು ಆಮೇಲೆ ನಾನು ನಿಮಗೆ ಸಿಗ್ತೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಒನ್ ಅವರಿಂದ ಕಾಯ್ದು ಕಾಯ್ದು ನನ್ನ ಮಗ ನಮ್ಮ ಫ್ರೆಂಡು ಇವಾಗ ಲೊಕೇಶನ್ ಶೇರ್ ಮಾಡ್ದ. ಬನ್ನಿ ಅವ್ನ ಹುಡಿಕೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಗ್. ಎಷ್ಟು ಹುಡುಕರು ನಮ್ಮ ಫ್ರೆಂಡ್ ಮನೆ ಸಿಗ್ತಾ ಇಲ್ಲ. ಹುಡುಕಿ ಹುಡುಕಿ ಸಾಕಾಯ್ತು, ಹುಡುಕ್ತಾನೆ ಇದ್ದೀನಿ ಅವಾಗಿಂದ. ಹುಡುಕಿ ಕತ್ಲೇನೇ ಆಗೋಯ್ತು. ಅವ್ನ ಮನೆ ಅಲ್ಲಿದೆ ಇಲ್ಲಿದೆ ಅಂತ ಲೊಕೇಶನ್ ಶೇರ್ ಮಾಡೋ ಮನೆ ಹುಷಾರ್ಕೊಳ್ಳೋದಕ್ಕೆ ಇಷ್ಟೊತ್ತಾಗೋಯ್ತು ನನಗೆ. ಸೈಕಾಗೈತಿ ಆ್ಯಂಗಲ್ಲು. ಇಲ್ಲೇ ಎಲ್ಲೋ ಅಕ್ಕಪಕ್ಕನೇ ಐತೆ ಅವ್ನ ಮನೆ. ಬನ್ನಿ ಹೋಗಿ ಹುಡುಕ್ಬಿಟ್ಟು ಕರ್ಕೊಂಡೋಗೋಣ ಅವನ್ನ. ನಮ್ಮ ಮನೆ ಹತ್ರಕ್ಕೆ ಬಾರೋ ಅಂತ ಹೇಳ್ಬಿಟ್ಟು ಇದು ಯಾವುದೋ ನಾನು ಹಳೇದೇ ಒಂದು ನಿಯರ್ ಬೈ ಕೆಲಸ ಮಾಡ್ತಿರೋ ಕಂಪ್ನಿಗೆ ಲೊಕೇಶನ್ ಹಾಕ್ತೀನಿ ಅನ್ಕೋನೆ. ಈ ರೋಡು ಈ ಕಂಪ್ನಿ ಎಲ್ಲ ನೋಡ್ತಾ ಇದ್ರೆ ಆ ಕರಾಳ ದಿನಗಳೇ ನೆನಪಾಗ್ತೈತೆ ನನಗೆ. ನೋಡಿದೆ ಬಿಂಬ ಮ್ಯಾಪ್ ನೋಡೋಣ ಇರ್ರಿ ಎಲ್ಲಿದೆಯೋ. ಈ ಟ್ರಿಪ್ ಹೊರಟಾಗ ಹೊರಟ್ಬೇಕಾದ್ರೆ ಒಂದು ಹತ್ತು ಜನ ಇರ್ತಾರೆ. ಆಮೇಲೆ ನೇನು ಹೊರಡೋ ದಿನ ಬಂದಾಗ ಒಂದು ಆರು ಜನ ಇರ್ತಾರೆ. ಹೊರಟ್ಬೇಕಾದ್ರೆ ಹಿಂಗೆ ಎಲ್ಲಾರು ಏನಾದ್ರು ಒಂದು ರೀಸನ್ ಹೇಳ್ಬಿಟ್ಟು ಕೈ ಎತ್ಬಿಡ್ತಾರೆ.
ಬತ್ತಿಯಾ ಇಲ್ಲ ಮಗನೇ ನಿನಗೆ ಹಾಂ ಇಡ ಹೊಡಿಲ್ಲ ಅಂದರೆ ಬತ್ತಾರಾಗ. ಹೊಡಿಲ್ಲ ಇಡಾನ ಅಂದ್ರೆ ಸಾಕು, ಎದ್ದೋ ಬಿದ್ದೋ ಓಡ್ ಬಂದ್ಬಿಡ್ತಾರೆ.
ಈ ಇಂಡಸ್ಟ್ರಿಯಲ್ ಏರಿಯಾದಲ್ಲೇ ಎಲ್ಲ ಉಸ್ಕೊಂಬಿಟ್ಟವನಲ್ಲ ಅಪ್ಪ, ಎಲ್ಲಿ ಹುಡುಕರು ಸಿಗ್ತಾ ಇಲ್ಲ. ಹುಡುಕಿ ಹುಡುಕಿ ಸಾಕಾಯ್ತು. ಇದು ಯಾವುದೋ ಕ್ರಾಸಲ್ಲಿ ಬಂದು ನಿಂತಿದ್ದೀನಿ ಇವಾಗ. ಯಾವ ಕಡೆ ಇಲ್ಲಿ ನಾಲ್ಕು ಕಡೆಯಿಂದ ದಾರಿ ಐತೆ, ಅದು ಯಾವ ಕಡೆಯಿಂದ ಬರ್ತೈತೆ ನಮ್ಮ ಹುಲಿ ಅಂತ ನನ್ಗೆ ಗೊತ್ತಿಲ್ಲ ಇನ್ನು. ನೋಡಿ ಹೆಂಗೈತೆ ಮೋಡ ಎಲ್ಲ ಕಲರೇ ಚೇಂಜ್ ಆಗ್ಬಿಟ್ಟೈತೆ, ಒಂಥರ ಸೀತೋಗೈತೆ ಇವತ್ತು. ಯಾವ ಕಡೆಯಿಂದ ಬರ್ತಾನೆ ಅವ, ಹೆಂಗ್ ಬರ್ತಾನೆ ಅಂತಾನೆ. ಓ ಇಲ್ಲಿ ಬರ್ತಾವ ನೋಡಿ. ಕೊನೆಗೂ ಸಿಕ್ಬಿಟ್ಟ ನಮ್ಮ ಹುಡುಗ. ಅಲ್ಲಿ ಬರ್ತಾ ಬರ್ಬೇಕು ಸೈಕೋ ಶಶಿ ಅವರು. ನನ್ನ ಮಗನ ಎಲ್ಲ ಇರೋದು ನಿಮ್ಮ ಮನೆ. ಕೊನೆಗೂ ಬಂದ ಸೈಕೋ ಶಶಿ ಅವರೇ, welcome.
ಮಾತಾಡ್ತಿದ್ಯಾ? ಯಾರೋ?
ವ್ಲಾಗ್ ಮಾಡ್ತಾ ಇದ್ದೀನಿ ಕಣೋ.
ಓ ಹಂಗೆ ನಡಿ ಹೋಗೋಣ.
ಮಮ್ಮ ಎಷ್ಟೊತ್ತು ಮಮ್ಮ ಕಾಯೋದು ನಿನಗೆ?
ಲೇ, ನಾನು ಬರೋದೇ ಇಲ್ಲ ಅನ್ಕೊಂಡಿದ್ದೆ ಅಲ್ಲಿ.
ಅಯ್ಯೋ ಎಲ್ಲವೂ ನಿಂಗೆ. ನಮ್ಮ ಅಜ್ಜಿಗೆ ಹುಷಾರಿರಲಿಲ್ಲ,
ಬಾಲ್ ವಿಧವೆಗೆ ಬಾಳ್ ಕೊಟ್ಟು ಭಗವಂತ ಕಂಡಂಗ್ ಕಾಣ್ತಿಲ್ಲ ತಂದೆ.
ನಮ್ಮ ತಾತಂಗೆ ಹುಷಾರಿಲ್ಲ ಅಂತ ಸೈಕ್ ಹಾಕ್. ಇನ್ನೂ ಟ್ರಿಪ್ ಸ್ಟಾರ್ಟ್ ಆಗಿಲ್ಲ, ಅಲ್ಲೇ ಟೀ ಕುಡಿಯೋಣ ಅಂತ ನಮ್ಮ ಹುಡುಗ ಹಾಕೊಂಡಿಲ್ಲಿ. ಅವ್ನಿಗೆ ಟೀ ಕುಡಿಸ್ಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡೋ ಬನ್ನಿ, ತುಮಕೂರು ಹೋಗಿ ಸಿಗ್ತೀನಿ. ಮಾಮ, ನಿಮ್ಮ ಮನೆದಾಗ ಬರೋದನ್ನೇ ಒಂದು ಟ್ರಿಪ್ಪಲ್ಲಿ ಬಂದಂಗೆ ಆಗೋಯ್ತು ನನಗೆ. ಅರವತ್ತು ಕಿಲೋಮೀಟ್ರ್ ಬಂದಿದ್ದೀನಿ ಮಂತವಿಂದ. ಹಾಂ, ಹೋಗ್ಸೋ ಪುನೀತ್ ಅವ್ರ ನಾಯಿ.
ಒಂದು ಆಯು ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ.
ಟೈಮ್ ಇವಾಗ ಹತ್ತು ಮುಕ್ಕಾಲು, ಇವಾಗ ಹೊಟ್ಟಿದ್ದೀವಿ.
ಫಾಸ್ಟಾಗಿ ರೀಚಾರ್ಜ್ ಮಾಡ್ತಾ ಲೇ, ನನ್ನ ಫೋನ್ ಚಾರ್ಜಿಂಗ್ ಆತಿಲ್ಲ ಅಲ್ಲಿ.
ಮಗ ಇವನು ಇವಾಗ ಫಾಸ್ಟಾಗಿ ರೀಚಾರ್ಜ್ ಒಂದು ಫೋನ್ ಚಾರ್ಜ್ ಐತೆ ಇಲ್ವಂತೆ.
ನಮ್ ಗ್ಯಾಂಗ್ ನಾನು ಚೋಟಾ ಭೀಮ್, ನಾನು ಇವನು ರಾಜು.
ಅವ್ನು ಖಾಲಿಯಾ?
ಕಾಲಿಯಾ ಕಾಲಿಯಾ.
ಖಾಲಿ ಏನು ಕರ್ಕೊಂಬರಕ್ಕೆ ಹೋಗ್ತಾ ಇದೀವಿ ನೆಕ್ಸ್ಟು.
ಇವನು ಚೂತ್ಯಾ ಜಗ್ಗು.
ಕರ್ಕೊಂಬಂದ್ಬಿಟ್ಟು ಇವಾಗ ಗೋವಾಗೆ ಹೋಗೋಣ ಅಂತಿದ್ದೀರಲ್ಲೋ.
ಎಕ್ಸಾಮ್ ಐತೆ ಗುರು ನನಗೆ.
ಯಾವತ್ತು?
ಅಯ್ಯೋ, ಈಗ ಜಗಳ ಆಗ್ತೈತೆ ಕಾರ್ ಒಳಗಡೆ. ಗೋವಾಕ್ ಹೋಗೋಣ ಅಂತ ಒಬ್ಬ ಇದ್ದವನೇ, ಮಂಗ್ಳೂರ್ಗೆ ಹೋಗ ಮಂಗ್ಳೂರ್ಗೆ ಹೋಗೋಣ ಅಂತ ಒಬ್ಬ ಇದ್ದವನೇ.
ಊರೊಳಗ್ ಗಲ್ಲಿ ಒಳಗ್ ಬಂದ್ಬಿಟ್ಟು ಗೋವಾ ಅಂತಿದ್ಯಲ್ಲ.
ಬಂದೆ ಮಮ್ಮ, ಬಂದೆ. ಎಲ್ಲಿದ್ದೀರಾ ಈಗ ನೀನು?
ಬೆಕ್ಕ ಅಡ್ಡ ಬಂದಾಗ ಆಗೈತಪ್ಪ.
ಟ್ರಿಪ್ ಹೋಗ್ಬೇಕಾದ್ರೆ ಬೆಕ್ಕ ಅಡ್ಡ ಬಂದ್ಬಿಡ್ತು ಫ್ರೆಂಡ್ಸ್.
ಬಲ್ಗಡಿಗೆ ಹೋಯ್ತು ಮಚ್ಚ, ಬಲ್ಗಡಿಗೆ ಹೋಯ್ತು.
ವಾಪಸ್ ಬಂದ್ ಬಲ್ಗಡಿಗೆ ಹೋಯ್ತು ಕಣೋ.
ಡ್ರೈವರ್ ಅಂಕಲ್, ಅಪ್ಪ ಶಕುನ ಆಗ್ಬಿಟ್ಟದ. ಒಂದು ಸರಿ ಗಾಡಿ ಚಾಲೂ ಮಾಡಿ ಹಂಗ ಜಗ್ಗಸ್ರಲ್ಲ.
ಒಬ್ಬ ಬಂದ, ಒಂದ್ ಹೇಳು.
ಡಿಕ್ಕಿಲಿ ಹಾಕ್ಗುರು.
ಹಾಯ್ ಗಾಯ್ಸ್, ಗಾಡಿ ಅರ್ಧ ಇಂಚ್ ಕೆಳಗಡೆ ಹೊಂಟೋಯ್ತು.
ಹೊಟ್ಟೆ ಉರಿ ಬಿದ್ರೆ ಏನ್ ಪ್ರಯೋಜನ? ಏನ್ ಪ್ರಯೋಜನ?
ಫುಲ್ ಟ್ಯಾಂಕ್ ಎಷ್ಟಾಗುತ್ತಲ್ಲ?
ಗೊತ್ತಿಲ್ಲ, ನಲ್ವತ್ತು ಲೀಟರ್ ಟ್ಯಾಂಕ್ ಅದು.
ಮುನ್ನೂರು ರೂಪಾಯಿ ಹಿಡ್ಕೊಂಡು ಇವನು.
ನೀನು ಫಸ್ಟ್ ಬ್ಯಾಂಕ್ ಹತ್ರಕ್ಕೆ ಹೋಗಿ ಮುನ್ನೂರು ರೂಪಾಯಿ ಡ್ರಾ ಮಾಡಿಸ್ಕೊಂಡು ಮೂವತ್ ಕೆಜಿ ಮಟನ್ ಅದೆಲ್ಲ ತಗೊಂಡು ಮಿಕ್ಕಿ ಚಿಲ್ಲರೆ ತಗೊಂಬಿಟ್ ಬಾ.
ಹೇಳಿ, ಎಲ್ಲಿ ಹೋಗೋಣ ಕರೆಕ್ಟಾಗಿ ಹೇಳಿ. ಇವಾಗ ಹೇಳಿದ ತಕ್ಷಣ ಹೋಗ್ಬಿಡ್ಬೇಕಲ್ಲಿ. ಎಲ್ಲಿ ಹೋಗೋಣ?
ಕೇಳ್ಕೊ.
ಏ, ಎಲ್ಲಿ ಹೋಗೋಣ?
ಕೇಳ್ಕೊ, ಗೊತ್ತಿಲ್ಲ. ಮಂಗ್ಳೂರು ಹೋಗೋಣ, ಶಿವಮೊಗ್ಗ ಹೋಗೋಣ,
ಬೈ ಚಿಕ್ಕಮಗಳೂರು ಹೋಗ್ಬಿಡೋಣ.
Via Madikeri to Mangalore.
ಲೇ, ಕುದುರೆ ಮುಖ ಬಿಡ್ತಾವ್ರೆ. ಬೆಳ್ತಂಗಡಿ ಹೋಗೋಣ.
ಸಮುದ್ರಕ್ಕೆ ಹೋಗ್ಬೇಕಷ್ಟೇ ಮಾಮ. ಸಮುದ್ರದಲ್ಲಿ ಹೋಗ್ಬಿಟ್ಟು ಕಾಲು ಹಿಂಗೆ ಆಡಿಸ್ಕೊಂಡು
ಸಪ್ತ ಸಾಗರ
ಗುರುಪ್ರವೇಶಕ್ಕೆ ಹೋಗ್ಬಿಟ್ಟು ಆಮೇಲೆ ಹೋಗ್ಬಿಡೋಣ ಮುರುಡೇಶ್ವರ.
ಗೃಹ ಪ್ರವೇಶ ಎಲ್ಲ ಮರ್ತ್ಕೋ.
ಗುರುಪ್ರವೇಶಕ್ಕೆ ಅಲ್ವಾ?
ಅಲ್ಲ.
ಗುರುಪ್ರವೇಶ ಅಂತ.
ನಾನು ಹಂಗೆ ಹೇಳಿರೋದು ಗುರು, ಕಾಡ್ ತೋರಿಸಿದ್ದೀನಿ.
ಅವ್ರು ಯಾರು ಗೊತ್ತೇ ಇಲ್ಲ ಗುರು ನಮ್ಗೆ. ಸಿಕ್ಕಿಲ್ಲ ಯಾರು ಅನ್ನೋದೇ ಗೊತ್ತಿಲ್ಲ ನಮ್ಗೆ.
ಕುಡಿದ್ಬಿಟ್ಟು ಆಮೇಲೆ ಥಿಂಕ್ ಮಾಡ್ತೀವಿ ಎಲ್ಲಿಗೆ ಹೋಗ್ಬೇಕು ಅಂತ. ಈಗ ಸದ್ಯಕ್ಕೆ ಮಂಗ್ಳೂರ್ಗೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ಈಗ ಬಾಯ್.
ಹಾಯ್ ಗೈಸ್, ಇಲ್ಲಿ ಇನ್ನೂ ಟ್ರಿಪ್ಗೆ ಎಲ್ಲಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿಲ್ಲ. ಇದು ಯಾವ್ದೋ ರೋಡ್ ಸೈಡ್ ಟೀ ಅಂಗಡಿ ಕಡೆ ನಿಲ್ಸಿದೀವಿ. ಇವಾಗ ಇಲ್ಲಿ ಯಾವ್ದೋ ಗೌರ್ಮೆಂಟ್ ಬಸ್ ಬಂತು.
ಗೌರ್ಮೆಂಟ್ ಬಸ್ಸಲ್ಲಿ ಹುಡುಗಿರವರೇ, ಬನ್ನಿ ಬ್ರೋ, ಒಂದ್ ಮೀಟ್ ಹಾಕೊಂಬರೋಣ.
ನಾನು ಬಸ್ಸಲ್ಲಿ
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ.
ಇಷ್ಟೆಲ್ಲ ಎಲ್ಲಿಗೆ ಹೋಗಿ ಡಿಸೈಡ್ ಮಾಡ್ರ ಇವಾಗ್ಲಾದ್ರೂ?
ಯಾವನಿಗೆ ಗೊತ್ತು, ಎಲ್ಲ ಸಾಚಗಳು.
ನಾನು ಬಸ್ಸಲ್ಲಿ ಹೊಂಟೋಯ್ತೀನಿ, ಹುಡುಗಿರವ್ರು ಅದ್ರಲ್ಲಿ.
ಮರವಂತೆ ಬೀಚ್.
ಮರವಂತೆ ಬೀಚ್ಗೆ ಹೋಗೋದು ಅಂತ ಈಗ ಒಂದು ತಕ್ಕ ಮಟ್ಟಿಗೆ ಇನ್ನೂ ಫೈನಲ್ ಆಗಿಲ್ಲ ಅನ್ಕೊಂಡಿದೀವಿ.
ಫೈನಲ್ ಆಗಿಲ್ಲ ಬ್ರೋ. ಇದು ಹೆಂಗಂದ್ರೆ ನಮ್ಮನ್ ಕಿವುಡಿಕ್ದ ಮೂಗುಂಡ ಅನ್ನಲ್ವಾ, ಹಂಗೆ ಇನ್ನೊಂದ್ ಮಕ್ಳಿಗೆ ಪ್ಲಾನ್ ಮಾಡಕ್ ಬರಲ್ಲ, ನಮ್ಗೆ ಹೋಗಕ್ ಬರಲ್ಲ, ಸುಮ್ನೆ ಹೊಲ್ಟಿರೋದಷ್ಟೇ.
ಗುರು, ಡ್ರೋನ್ ತರಬೇಕಿತ್ತು ಮರವಂತೆ ಬೀಚ್ ಇರೋದು.
ನಮ್ಗೆ ಅವಕಾಶ ಸಿಕ್ಕಿದ್ರು ನಾವು ಬುದ್ಧಿವಂತರಾಯ್ತಿದ್ದು, ಅವಕಾಶ ಸಿಕ್ಕಲಿಲ್ಲ, ಹಿಂದೆ ಬಿದ್ದೋದು.
ಟ್ರಿಪ್ ಹೋಗ್ತಾರೋ ಇಲ್ವೋ? ಹೋಗೋದಾರಿಲ್ಲ, ಅಲ್ಲೇ ನಲ್ವತ್ತು ಸಲ ಟೀಗ್ ನಿಲ್ಸೋರೆ.
ಏ ಐಸ್ ಕ್ರೀಮ್ ಗುರು,
ಯಾಕೆ? ಯಾವ ಮಮ್ಮ ಇದು?
ಎಲ್ಲ ಮಕ್ಕಳು ಇನ್ನು.
ಗೊತ್ತಿಲ್ಲ, ಅಂಕಲ್ಗೆ ಕೇಳ್ಬೇಕು. ಅಂಕಲ್ ಯಾವ್ರು ಇದು? ಕೆರೆ ಕೋಡಿಯಲ್ಲಿ.
ಒಂದ್ ಕಾಲದಲ್ಲಿ ಡಾಬು ಆಗಿ ಫೇಲ್ ಆಗಿ ಬಿಸ್ನೆಸ್ಸು, ಈಗ ಟೀ ಅಂಗಡಿ ಮಾಡೋನೆ.
ಎಲ್ಲ ಗಿಡ ಎಲ್ಲ ಬೆಳ್ಕೊಂಬಿಟ್ಟವೆ.
ದೆವ್ವಗಳು ಜೋಕಾಲ ಆಡ್ತಾರೆ. ಮಾಮ ಮಾಮ ಜೋಕಾಲ ಆಡ್ತೀನಿ ನಿನ್ನ.
ಏ ಗುರು, ಜೋಗಲೆ ಅಣ್ಣ,
ಮಾಮ ಈ ಮರ, ಈ ಸೆಟಪ್ ನೋಡು, ಒಳ್ಳೆ ನೈಟ್ ಟೈಮಲ್ಲಿ.
ಜೋಗಲೆ ಆಡ್ತೀನಿ, ನೀನು ಸೊಳ್ಳೆ ನಿನಗೆ
ನೋಡಿ ಗೈಸ್, ಕಾಣ್ತಾ ಇದೆ ಇಲ್ಲೊಂದು ದೆವ್ವ ನೈಟ್ ಟೈಮಲ್ಲಿ ಜೋಕಾಲಿ ಆಡ್ತಾ ಇದೆ. ಗೋಸ್ಟ್ ಹಾಂಟೆಡ್ ಪ್ಲೇಸ್ ಇದು.
ಇದಾಗಲ್ವಾ? ಐತೆ ಐತೆ, ಸುಮಾರು ಪರವಾಗಿಲ್ಲ.
ಕಿತ್ತೋಗಲ್ವೇನೋ ಮಾಮ? ಯಾವ ಮಾಮ ಇದು? ನಾವು ಕಾಣ್ತಾ ಇದೀವ ಇದ್ರಲ್ಲಿ?
ಮಾಮ, ದೆವ್ವ ಕುತ್ಕೊಂಡು ಉಯ್ಯಾಲೆ ಆಡತ್ತ, ಉಯ್ಯಾಲೆ ಆಡ್ತಿದಿರಲ್ಲ, ದೆವ್ವದ ಜಾಗ ಇದು. ಇಷ್ಟೊತ್ನಾಗ
ಗೋಸ್ಟ್ ಪಾರ್ಟ್ನರ್ ಪಾರ್ಟ್ನರ್ಶಿಪ್ ಅಲ್ಲಿ
ಈಗ ಯಾಕೋ ತಳ್ತಾಯ್ತು ಮಾಮ, ತಳ್ತಾ ಐತೆ ನನ್ಗೆ.
ಏನೋ ತೆಲ್ತಾಯ್ತಂತ ಅವನ್ಗೆ. ನಾವು ಕಾಣಿಸ್ತಾನೆ ಇಲ್ಲ ಮಾಮ ಇದ್ರಲ್ಲಿ.
ಯಾರು ನಾವೇ ಕಾಣ್ತಾ ಇಲ್ಲ. ಬಂದ ಸಿಗರೇಟ್ ಸೇರ್ಕೊಂಡ್ ಬರ್ತಾನೆ ಕಿತ್ತೋಗೋನು. ಏಯ್ ಹೋಗಲ್ಲ ಮಮ್ಮ, ಅದು ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿಲ್ಲ.
ಏನೋ ಬಂತು ಕಣೋ, ಹೊಗೆ ಈಗೆಲ್ಲ ಬಂದೈತೆ. ಆಟೋನೇ ಪಾರ್ಸಲ್ ಮಾಡ್ಕೊಂಬತ್ತಾರಲ್ಲೋ, ಆಟೋ ಒಳಗಡೆ ಆಟೋ.
ಬಂದ್ ತಗೊಂಬಿಡು ಅವನಿಗೆ.
ಯಾಕೋ ಬ್ರೆಡ್ ತಿಂತ ಇದ್ಯಾ?
ಅಲ್ಲ, ನೀನ್ ಯಾಕೆ ತಿಂತಿದ್ಯಾ ಅಂತ ನೀನು ತಿಂತಿದ್ಯಲ್ಲ.
ಎಂಟು ಬೂಟ್ ಪಾಲಿಶ್ ಮಾಡಿದ್ರೆ ನನಗೊಂದು ಬಂದ್ ಸಿಕ್ತಿತ್ತು.
ಇಲ್ಲಿ ಬಂದ್ಲೆ ನೀನೇನ್ ತಿಂತೀಯ?
ಇದೊಂದು ದೊಡ್ಡ ನಾಯಿ ಐತಿ ಇಲ್ಲಿ.
ಇದೊಂದು ಲೋ ಬಜೆಟ್ ಟ್ರಿಪ್ ಆಗಿರೋದ್ರಿಂದ ಎಲ್ಲರೂ
ಬಂದಲ್ಲಿ ಅಡ್ಜಸ್ಟ್ ಮಾಡ್ಕೊಂತ ಇದೀವಿ.
ತಾವಿದ್ದಿದ್ದು ಈ ಹದಿನೈದು ರೂಪಾಯಿ ಎರಡೇ ಎರಡು ಟೊಮೊಟೊ ಸಾ.
ಡಿನ್ನರ್ ಮಾಡ್ಕೊ.
ನೋಡಿ
ನನ್ನ ಕಣ್ಣೆದ್ರಿಗೆ.
ಆದರೆ ಏನೋ ಆಗ್ಬಿಡೈತೆ.
ಮಾಡ್ತಾ ಇದೀನಿ.
ಇವಳಾಗ ಅಲ್ಲಿ ಇಷ್ಟೇ. ನೆಕ್ಸ್ಟ್ ಎಲ್ಲೋಗಿರ್ತೀವಿ ಅಂತ ನಾನು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಗಾಯ್ಸ್. ಬಾಯ್.
ಚೆಸ್ಟಲ್ಲಿ ಪಾಸ್ ಆಯ್ತು ನಮ್ಮ ಲೋಕ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ಮೇಲೆ ಬಂದ ಬಂದ್ಬಿಡ್ತು.
ನೋಡಲ್ಲಿ ಎಷ್ಟಾಣೆ.